ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಜಾತಿಗಣತಿ ಹೆಸರಿನಲ್ಲಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡಲು ಹೊರಟಿದೆ ಎಂದು ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಮುಖಂಡರು ಆರೋಪಿಸಿದ್ದಾರೆ. ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಧರ್ಮಕ್ಕೆ ಅನುಕೂಲ ಮಾಡಿಕೊಡಲು ಹಿಂದೂ ಧರ್ಮದ ಸಣ್ಣ ಸಣ್ಣ ಜಾತಿಗಳನ್ನು ಸರ್ವನಾಶ ಮಾಡಲು ಈ ರಾಜ್ಯ ಸರ್ಕಾರ ಹೊರಟಿದೆ. ನೀವು ಅಹಿಂದ ನಾಯಕರಲ್ಲ, ಬುಡಬುಡಿಕೆ ನಾಯಕರು ಎಂದು ಸಿದ್ದರಾಮಯ್ಯ ವಿರುದ್ಧ ಮುಖಂಡರು ಕಿಡಿಕಾರಿದ್ರು. ಜಾತಿ ಜಾತಿಗಳ ನಡುವೆ ವೈಮನಸ್ಸು ಉಂಟು ಮಾಡಿ ನಿಮ್ಮ ನಾಯಕಿ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಅವರನ್ನು ಸಂತೋಷಪಡಿಸಲು ಮುಂದಾಗಿದ್ದೀರಿ. ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರವಾಗಿದ್ದರೆ ಕ್ರಿಶ್ಚಿಯನ್ ಧರ್ಮ ಅಂತಾನೇ ಇರಲಿ, ಆದರೆ ಸಣ್ಣ ಸಣ್ಣ ಜಾತಿಗಳನ್ನು ಬೇರ್ಪಡಿಸಿ ಕ್ರಿಶ್ಚಿಯನ್ ಹೆಸರು ಸೇರಿಸುವುದು ಮಾಡಬಾರದು. ಮುಸ್ಲಿಂ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡವರು ಇದ್ದಾರೆ, ಆದರೆ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಏಕೆ ಕೊಟ್ಟಿಲ್ಲ ಎಂದು ಅವರು ಪ್ರಶ್ನಿಸಿದರು.
ಪೂರಕವಾದಂತಹ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಅಥವಾ ಜನಸಂಖ್ಯೆಯ ಆಧಾರದ ಮೇಲೆ ಅವರ ಒಂದು ಆರ್ಥಿಕ ಪರಿಸ್ಥಿತಿಗಳ ಆಧಾರದ ಮೇಲೆ ತಾವು ಮುಂದೆ ತಗೊಳ್ತಕ್ಕಂಥ ತೀರ್ಮಾನಗಳಿಗೆ ತಾವು ಬದ್ಧರಾಗಿರಬೇಕು. ಹೊರತಾಗಿ ಈಗಾಗಲೇ ತಾವೆಲ್ಲ ನೋಡಿದ್ರಿ, ಈಗಾಗಲೇ ಅದರ ಬಗ್ಗೆ ಚರ್ಚೆ ಕೂಡ ಆಗಿದೆ. ಹಲವಾರು ಜಾತಿಗಳಲ್ಲಿ ಏನು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಜಾತಿಗಳಿರ್ತಕ್ಕಂಥ ಜಾತಿಗಳಲ್ಲಿ ಅದರಲ್ಲಿ ಕ್ರಿಶ್ಚಿಯನ್ ಅಂತ ಬರ್ತಾ ಇದೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಇವತ್ತು ದಿವಸ ಆದಿ ಆಂಧ್ರ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ದೇವಾಂಗ ಕ್ರಿಶ್ಚಿಯನ್, ಜಲಗಾರ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್. ಕ್ರಿಶ್ಚಿಯನ್ ಯಾಕೆ ಇಲ್ಲಿ ಇಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ ಅದಕ್ಕೆ ಆದ ಒಂದು ಸಮುದಾಯ ಕೆಲಸ ಆಗಬೇಕು ಹೊರತಾಗಿ ಅನ್ಯ ಕೋಮು, ಅನ್ಯ ಸಮುದಾಯಗಳನ್ನ, ಅನ್ಯ ಜಾತಿಗಳನ್ನ ಇದರಲ್ಲಿ ಬೆರೆಸ್ತಕ್ಕಂಥದ್ದು ಸರಿಯಾದಂಥ ಕ್ರಮ ಅಲ್ಲ.
ಕ್ರೈಸ್ತರು ಬಂದು ನುಸುಳೋ ಕೆಲಸ ಮಾಡ್ತಾವೆ. ಇದನ್ನು ತಡಿಬೇಕಾದ್ರೆ ಸಿದ್ದರಾಮಯ್ಯವರೇ, ನೀವು ಮುಖ್ಯಮಂತ್ರಿಗಳಾಗಿದ್ದೀರಿ. ಎಸ್ ಸಿ ಎಸ್ ಟಿಗಳ ಆಯೋಗವನ್ನು ರಚನೆ ಮಾಡಿ ನಾಗಮೋಹನ್ ದಾಸ್ ವರದಿ ಮಾಡಿದ್ರಲ್ಲಪ್ಪ, ಅವತ್ತಾಕೆ ನೀವು ಇದನ್ನ ಎತ್ಕೊಳ್ಳಿಲ್ಲ? ನಿಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಒಂದು ಕಡೆ ಅಲ್ಪಸಂಖ್ಯಾತರನ್ನ ಮೇಲೆತ್ತಬೇಕು, ಒಂದು ಕಡೆ ಕ್ರೈಸ್ತರನ್ನ ಎತ್ತಬೇಕು, ಸಣ್ಣ ಪುಟ್ಟ ಜಾತಿಗಳು ತುಳ್ಕೋಬೇಕು ಅಂತ. ನೀನು ಹಿಂದುಳಿದ ನಾಯಕ ಅಲ್ಲ, ನೀನು ಬುಳ್ಳುಬುಡಿ ನಾಯಕ ನೀನು. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಜಾತಿಗಳ ಜಾತಿಗಳ ಮಧ್ಯೆ ವೈಮನಸ್ಸು ಹುಟ್ಟಾಕಿ ಏನ್ರಿ ಪುರುಷತ್ವಕ್ಕೆ ಇರೋದ್ರಿಂದ ಎರಡು ತಿಂಗಳು ಮೂರು ತಿಂಗಳು ಮುಖ್ಯಮಂತ್ರಿ ಸೀಟ್ ನಿಮ್ಗೆ. ಆ ಸೀಟ್ ಬಂದ್ಬಿಟ್ಟಲ್ಲ, ಅದೃಷ್ಟ ಬಂದ್ಬಿಟ್ಟ ಅಂತ ಹೇಳ್ಬಿಟ್ಟು ಬೇರೆ ಜಾತಿಗಳ ನೋಡ್ರಿ, ಒಲೆಯರು ಕ್ರೈಸ್ತ ಅಂತೀರಿ, ಮಾದಿಗ ಕ್ರೈಸ್ತ ಅಂತೀರಿ, ಕುರುಬ ಕ್ರೈಸ್ತ ಅಂತೀರಿ, ಗೌಡ ಕ್ರೈಸ್ತ ಅಂತೀರಿ, ಆ ಬೆಸ್ತರ್ ಕ್ರೈಸ್ತ ಅಂತೀರಿ, ಆ ಇದು ಕುಂಬಾರ ಕ್ರೈಸ್ತ ಅಂತೀರಿ. ಯಾರು ಕ್ರೈಸ್ತರು? ಇವತ್ತು ಎಸ್ ಸಿ ಎಸ್ ಟಿಗಳು ಏನಿದ್ದಾರೆ ಎಲ್ಲ ಕೂಡ ಕ್ರಿಶ್ಚಿಯನ್ ಆಗಿ ಹೋಗ್ಬಿಡ್ತಾರ?
ಚರ್ಚ್ಗೆ ಹೋಗ್ತಾರಪ್ಪ, ನಮ್ದೆಲ್ಲ ಮುಗಿಸಿದ್ರಿ ನೀವು, ನಮ್ಮ ಪರ್ಸೆಂಟೇಜ್ನೆಲ್ಲ ಮುಗಿಸಿದ್ರಿ. ಈಗ ಹಿಂದುಳಿದ ಕೆಲಸ ಸಮೀಕ್ಷೆ ಬಂದಾಗ ಎಸ್ ಸಿ ಎಸ್ ಟಿ ಏನ್ ಕಳಿಸ್ಬೇಕಪ್ಪ?
ಬ್ರಾಹ್ಮಣ ಕ್ರಿಶ್ಚಿಯನ್, ಕುರುಬ Christian, Vokkaliga Christian, Balija Christian, Tigala Christian, Valmiki Christian, Kumbara Christian ಅಂತ ಜಾತಿಗಳನ್ನು ಬೇರ್ಪಡಿಸಿ ಜಾತಿಗಣತಿ ಮಾಡುತ್ತಿರುವುದು ಸರ್ಕಾರದ ನಡೆ ಸರಿಯಿಲ್ಲ. ಹಿಂದುಳಿದ ವರ್ಗಗಳ ಹಾಗೂ ಸಣ್ಣ ಸಣ್ಣ ಜಾತಿಗಳನ್ನು ಹೊಡೆದು ಕ್ರಿಶ್ಚಿಯನ್ ಅಂತ ಮಾಡಿರುವುದು ಮತಾಂತರಕ್ಕೆ ನಾಂದಿ ಆಗುತ್ತಿದೆ ಎಂದು ಅವರು ಕಿಡಿಕಾರಿದರು. ಜಾತಿಗಳಲ್ಲಿ ನಲವತ್ತಾರು ಕ್ರಿಶ್ಚಿಯನ್ ಪಂಗಡ ಮಾಡಿರುವುದು ಕೈಬಿಡಬೇಕು. ಇಲ್ಲದಿದ್ದರೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಮತ್ತು ಹಿಂದುಳಿದ ವರ್ಗಗಳಿಂದ ಜಾತಿಗಣತಿಗೆ ವಿರೋಧ ಮಾಡುತ್ತೇವೆ ಎಂದು ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಮುಖಂಡ ಹೂಹಳ್ಳಿ ಪ್ರಕಾಶ್ ಎಚ್ಚರಿಕೆ ನೀಡಿದ್ದಾರೆ. Eshwar, C T V news, Kolar.